Hi, hello, ನಮಸ್ಕಾರ ರೀ ಎಲ್ಲರಿಗೂ. Welcome to our Belagavi couples YouTube channel. ನೋಡ್ರಿ, ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ ನಾವು ಇವತ್ತು ಹೊಂಟೀವಿ ನಮ್ಮೂರಿಗೆ, ಅದು ಬೈಕ್ ಮೇಲೆ ನೈಟ್ ರೈಡಿಂಗ್. ಈಗ ಟೈಮ್ 6 ಗಂಟೆ ಆಗೈತಿ. ಆ್ಯಕ್ಚುಲಿ ಈ ವಿಡಿಯೋ ಹಿಂದಿನಿಂದ ಸ್ಟಾರ್ಟ್ ಆಗಬೇಕಾಗಿತ್ತು ಬೆಳಗಾವಿಯಿಂದ, ಅದು ವಿಡಿಯೋ ಡಿಲೀಟ್ ಆಗಿರೋ ಕಾರಣ ಸೆಂಟ್ರಿಂದ ಸ್ಟಾರ್ಟ್ ಆಗತೈತಿ. ನೋಡ್ರಿ, ಆಲ್ರೆಡಿ ನಾವು ಊರು ಬಿಟ್ಟು ಹೊರಗೆ ಬಂದೀವಿ. belagavi ದಾಟಿ 10ರಿಂದ 20 ಕಿಲೋಮೀಟ್ರ್ ಬಂದಿದ್ದೀವಿ. ಓಕೆ, ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಆಗ್ತೈತಿ.
ಇದು
ನೋಡ್ರಿ, ಮುಂದೆ ನಾವು ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಮತ್ತು ಟೈಮಿಂಗ ಮತ್ತೆಲ್ಲ ತೋರಿಸ್ತೀವಿ. ನೋಡ್ರಿ, ಎಕ್ಸ್ಪೀರಿಯನ್ಸ್ ಹೆಂಗೆ ಹೆಂಗೆ ಇರ್ತೈತಿ ನೈಟ್ ರೈಡಿಂಗ, ಅದು ಬೈಕ್ ಮೇಲೆ ಫುಲ್ ಸುಸ್ತು ಆಗ್ಬೋದು, ಹೈರಾಣ ಆಗ್ಬೋದು.
ಹತ್ತೇವಲ್ಲೇ.
ನೋಡೋಣ ಹೆಂಗೆ ಹೆಂಗಿರ್ತೈತೆ ಎಕ್ಸ್ಪೀರಿಯನ್ಸ್, ನಾವು ನೋಡ್ತೀವಿ, ನಿಮಗೂ ತೋರಿಸ್ತೀವಿ. ಬರ್ರಿ ಹೋಗೋಣ, let's go. ನೋಡ್ರಿ, ಬಂದೀವಿ ಇಲ್ಲಿ ಅರ್ಧ ದಾರಿಗೆ ಇನ್ನೂ ಬಂದಿಲ್ಲ, ಒಂದು 30 ಕಿಲೋಮೀಟ್ರ್ ಬಂದೀವಿ. ಇಲ್ಲೊಂದು ಕರೆಯಮ್ಮ ಅಂತೇಳಿ ದೇವಸ್ಥಾನ ಐತಿ, ಕರೆಯಮ್ಮ ದೇವಿ ದೇವಸ್ಥಾನ. ಅದು ಪ್ರಸಿದ್ಧ ಐತಿ ಮತ್ತು ಫೇಮಸ್ ಐತಿ. ಎಲ್ಲರೂ ಇಲ್ಲಿ ಹೋಗುವಾಗ ಬರುವಾಗ ರೋಡ್ ಮೇಲೆ ನಿಲ್ಲಿಸಿ ನಮಸ್ಕಾರ ಮಾಡಿ, ಹಾರ ಅಥವಾ ಕಾಯಿ ಒಡಿಸಿ ಎಲ್ಲ ಕರ್ಪೂರ ಗಿರ್ಪೂರ ಹಚ್ಚಿ ಇಲ್ಲಿ ನಮಸ್ಕಾರ ಮಾಡೇನೆ ಮುಂದೆ ಹೋಗ್ತಾರೆ. ಈಕೆ ನೋಡ್ರಿ ಏನೇನು ತೊಗೊಳಕತ್ತಾಳೆ, ವಟಾಣಿ, ಶೇಂಗಾ. ಮೊದಲು ದೇವರು ಮುಗಿಸೋದು ಬಿಟ್ಟು ತನ್ನ ನೋಡ್ಕೊಳತ್ತಾಳ. ಆಯಿತು, ಓಕೆ, ಕರ್ಪೂರ ತೊಗೊಂಡು ಕರ್ಪೂರ ಹಚ್ಚಿ ಊದುಬತ್ತಿ ಹಚ್ಚಿ ನಮಸ್ಕಾರ ಮಾಡಕಂತ ಒಳಗೆ ಹೋಗ್ಬೇಕೀಗ. ಬರ್ರಿ ಒಳಗೆ ಹೋಗೋಣ. ನೋಡ್ರಿ ದೇವ್ರ ನೀವು ನೋಡ್ರಿ, ನಮಸ್ಕಾರ ಮಾಡ್ಕೋರಿ, ಆ ದೇವ್ರು ನಿಮಗೂ ಒಳ್ಳೇದು ಮಾಡಲಿ. ಬರ್ರಿ ಒಂದು ಠನ್ ಅಂತ ಗಂಟೆ ಹೊಡೀನು, ಹಂಗೆ ಮುಂದೆ ಹೋಗೋಣ. ಈ ವಿಡಿಯೋ ನಮ್ಮೂರಿಗೆ ಹೋಗೋದು ಅಂದ್ರೆ traveling ವಿಡಿಯೋ ಮಾತ್ರ ಆಗಿರುತ್ತಾ. ನಾವು ಊರಿಗೆ ಯಾಕೆ ಹೊಂಟೀವಿ, ಏನು ಕೆಲ್ಸಕ್ಕೆ ಹೊಂಟೀವಿ ಅಂತೇಳಿ ಮುಂದಿನ ವಿಡಿಯೋದಾಗ ತಿಳಿಸ್ತೀವಿ. ನೋಡ್ತೀರಿ ವಿಡಿಯೋಗಳು, ನಮ್ಮ ವಿಡಿಯೋಗಳು ಲೈಕ್ ಮಾಡ್ತೀರಿ, ಹಂಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತೀರಿ. ಓಕೆ, ಮುಗೀತ್ರಿ. ಹಂಗೆ ನಮಸ್ಕಾರ ಮಾಡಿಸ್ಕೊಂಡು ಇಲ್ಲಿ ಚಹಾ ಕುಡಿಬೇಕಂತೇಳಿ ಬಂದೀವಿ. ನೋಡ್ರಿ, ಇಲ್ಲಿ ಚಹಾದ ಅಂಗಡಿ ಐತಿ. ಈಗೆಲ್ಲ ಇವೆಲ್ಲ ಏನ್ರಿ ಟ್ರೆಂಡಿಂಗ್ ಆಗಿಬಿಟ್ಟಿದಾವ ಚಹಾ, ಬೆಲ್ಲದ ಚಹಾ ಅಂತೇಳಿ ಕಿಸಿ, ಅಮೃತ್ ಚಹಾ, ಇವೆಲ್ಲ ಸಲ್ಗಾರ್ ಚಹಾ ಅಂತೇಳಿ ಎಲ್ಲ ಫೇಮಸ್ ಆಗಿಬಿಟ್ಟಿದಾವ.
ಎರಡು ಬೆಲ್ಲ ಚಾ ಕೊಡ್ರಿ.
ಅಲ್ಲಿ ಚಹಾ ಮಸ್ತ್ ಇರ್ತೈತಿ, ಆದ್ರೆ 10 ರೂಪಾಯಿ. ಬರ್ರಿ ಚಹಾ ಕುಡೀನು. ಆ್ಯಕ್ಚುಲಿ ನಮ್ಮ ವಿಡಿಯೋಗಳು ಯಾರೂ ಜಾಸ್ತಿ ನೋಡತ್ತಿಲ್ಲ. ಯಾರ್ಯಾರು ವಿಡಿಯೋ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ನಮಗೂ ಹೆಲ್ಪ್ ಆಗ್ತೈತಿ, ಸಪೋರ್ಟ್ ಮಾಡಿರಿ. ಓಕೆ, ನೋಡ್ರಿ ಟೈಮ್ ಎಷ್ಟಾಗೈತಿ, ಉಲ್ಟಾ ಕಾಣತೈತಿ, ಸೀದಾ ಇಡಿ.
ಉಲ್ಟಾ ಕಣ.
ಅಯ್ಯೋ, ಮತ್ತು ಮೊಬೈಲ್ ಉಲ್ಟಾ ಮಾಡತ್ತಾಳ ನೋಡಿ, ಸೀದಾ ಮಾಡಂದ್ರೆ. ನೋಡ್ರಿ ಇಲ್ಲಿ ಕಾಣ್ತೈತಿ 6 ಗಂಟೆ 58 ನಿಮಿಷ ಆಗೈತಿ. ಎಲ್ಲಿದ್ದೀವಿ ನಾವು? ಇನ್ನೂ ಎಷ್ಟು ಕಿಲೋಮೀಟ್ರ್ ಹೋಗ್ಬೇಕಪ್ಪ ಅಂದ್ರೆ ನಾವು 200 ಕಿಲೋಮೀಟ್ರ್ ಹೋಗ್ಬೇಕು. ಬರ್ರಿ ಹೋಗೋಣ, ನೀನು ಸ್ಟಾರ್ಟ್ ಮಾಡೋಣ ಗಾಡಿ. ತಗೋ ನೀನು ಶೇಂಗಾ ತಿನ್ನು.
ಓಕೆ, ಇಲ್ಲಿಂದ ಹೋಗೋಣ ಬರ್ರಿ ಮುಂದೆ, let's go. ನೋಡ್ರಿ, ಆಲ್ರೆಡಿ ಮತ್ತೆ ಎಲ್ಲಿ ಬಂದೀವಿ ಅಂದ್ರೆ ಲೋಕಾಪುರ್ ಬಂದೀವಿ. ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸ್ದ್ಬಿಟ್ಟೈತಿ. ಟೈಮ್ 9ರಿಂದ 9:30 ಆಗಿರ್ಬೋದು. ಓಕೆ, ಊಟ ಮಾಡೋಣ ಬರ್ರಿ. ಇಲ್ಲಿ ಏನೇನು ಸಿಗ್ತೈತೆ ನೋಡೋಣ, ಕೇಳೋಣ, ಊಟ ಮಾಡೋಣ, ಮತ್ತು ಮುಂದೆ ಹೋಗೋಣ ಬರ್ರಿ. ನೋಡಿ, ನಾ ಬರೋಟ್ಟಿಗೆ ಸೂಪ್ ಆರ್ಡರ್ ಮಾಡ್ಕೊಂಡು ಕುಡಿಯತ್ತಾಳೆ. ನನಗಂತೂ ಕೊಟ್ಟಿಲ್ಲ, ಕೊಟ್ಟಾರ ಆದರೂ ನಾ ಕುಡಿಯಂಗಿಲ್ಲ, ಅದು ನನಗೆ ಇಷ್ಟ ಇಲ್ಲ.
ಏನಿಲ್ಲ. ಯಾರು?
ಓಕೆ, ಆರ್ಡ್ರ್ ಬರೋವರೆಗೂ ಒಂದೆರಡು ರೀಲ್ಸ್ ಮಾಡ್ಕೋಬೇಕಂತೇಳಿ ರೀಲ್ಸ್ ಮಾಡಿದ್ವಿ ಒಂದೆರಡು. ಅವು ಇನ್ಸ್ಟಾಗ್ರಾಮ್ದಾಗ ಪೋಸ್ಟ್ ಮಾಡಿರ್ತೀವಿ, ಬೇಕಂದ್ರೆ ಅಲ್ಲಿ ಹೋಗಿ ನೋಡ್ಬೋದು. ಇನ್ಸ್ಟಾಗ್ರಾಮ್ ID ಏನು ಅಲ್ಲ ಬಯೋದಲ್ಲಿದೆ, ನಮಗೆ ಹೇಳಕ್ಕೆ ಬರೋದಿಲ್ಲ, ಇಂಗ್ಲೀಷ್ ಪ್ರಾಬ್ಲಮ್. ಹಂಗೆ ಕಬಾಬ್ ಆರ್ಡ್ರ್ ಮಾಡಿದ್ರು, ಕಬಾಬ್ ಸಿಕ್ಕಂಗೆ ಹೊಡೆದ್ಬಿಟ್ಟು ಇಲ್ಲೇ ಹೊಟ್ಟೆ ಹಸಿ ಹೊಟ್ಟೆ ಫುಲ್ ಫಿಲಪ್ ಆಯಿತು. ಸ್ವಲ್ಪ ಇಂಗ್ಲೀಷ್ ಟ್ರಕ್ ಆಗ್ತಾವ್ರಿ, ಅಡ್ಜಸ್ಟ್ ಮಾಡ್ಕೋರಿ, ಇಂಗ್ಲೀಷ್ ನಮಗೆ ಬರೋದಿಲ್ಲ. ಓಕೆ, ಕಬಾಬ್ ತಿನ್ನೋಷ್ಟ್ರಾಗ ಮುದ್ದೆ ಚಿಕನ್ ಸಾಂಬಾರು ಬಂತು. ಮೊದಲ ಹೊಟ್ಟೆ ತುಂಬಿತ್ತು, ಇದೇನು ಜಾಸ್ತಿ ತಿನ್ನಲಿಲ್ಲ. ಎರಡೆರಡು ಮುದ್ದೆ ಕೊಟ್ಟಿದ್ದರು ರೀ ಅವ್ರು, ಅದ್ರಾಗ ಒಂದು ಕ್ಯಾನ್ಸಲ್ ಮಾಡಿದ್ವಿ, ಒಂದೊಂದು ಮುದ್ದೆ ತಿನ್ನಾಕತ್ತೀವಿ ನೋಡ್ರಿ. ಊಟ ಅಂತೂ ಮಸ್ತ್ ಇತ್ತು, ಜಬರ್ದಸ್ತ್ ಇತ್ತು. ಹಿಂಗೆ ತಿನ್ಬೇಕ್ರಿ ಅದನ್ನು, ಕಾಚ್ ಕಾಚ್ ಅಂತ ತಿಂದ್ರೆ ಹಲ್ಲ ಸಿಕ್ಕೋತತ್ ನೋಡ್ರಿ ಮತ್ತೆ. ಓಕೆ, ನಡೀರಿ, ಇನ್ನು ಊಟ ಆಯ್ತು, ಮತ್ತೆ ಇನ್ನು ಮುಂದೆ ಹೋಗೋಣ. ಟೈಮ್ 10:30 11 ಗಂಟೆ ಆಯ್ತೇನೋ ಇಲ್ಲೇ. ನಡೀರಿ, ಇನ್ನು ಮನೆಗೆ ಹೋಗೋ, ಮತ್ತೆ ಇನ್ನೂ ದೂರ ಐತಿ, ಇನ್ನೂ 100 ಕಿಲೋಮೀಟ್ರ್ ಐತಿ. ನಡ್ರಿ ಹೋಗೋಣ, let's go. ನಾವೀಗ ಆಲ್ರೆಡಿ ಎಲ್ಲಿದ್ದೀವಪ್ಪ ಅಂದ್ರೆ ಕೋಲಾರ ಬ್ರಿಡ್ಜ್ ಮೇಲೆ ಇದೀವಿ ನೋಡ್ರಿ. ಕೋಲಾರ ಬ್ರಿಡ್ಜ್ ನಿಮ್ಗೆ ಗೊತ್ತಿರ್ಬೋದು. ನೈಟ್ ರೈಡ್ ಅಂತೂ ಸಿಕ್ಕಾಪಟ್ಟೆ ಥಂಡಿ ಐತಿ, ಜಾಕೆಟ್ ಬೇರೆ ಬಿಟ್ಟು ಬಂದೀವಿ. ನೈಟ್ ರೈಡಿಂಗ್ ಅಂತ ಗೊತ್ತಿದ್ದು ಜಾಕೆಟ್ ಬಿಟ್ಟು ಬಂದೀವಿ ಅಂದ್ರೆ ನಾವು ಎಂಥ ದಡ್ರಿರ್ಬೇಕು, ನೀವು ಯೋಚನೆ ಮಾಡಿರಿ. ಓಕೆ, ನಿನ್ನೆ ನೈಟ್ ಬರ್ಬೇಕಾದ್ರೆ ಭಾಳ ಟೈಮ್ ಆಯಿತು, 1ರಿಂದ 1:30 ಆಯ್ತು. ಅದಕ್ಕೆ ವ್ಲಾಗ್ ಎಂಡ್ ಮಾಡೋಕ್ಕಾಗಿಲ್ಲ, ಫುಲ್ ಸುಸ್ತಾಯ್ತು, ಟಯರ್ಡ್ ಆಯ್ತು. ಈಗ ರೆಸ್ಟ್ ಮಾಡ್ಬೇಕಂತೇಳಿ ಒಂದು 2-3 ಗಂಟೆ ನಿದ್ದೆ ಮಾಡಿ ಬೆಳಿಗ್ಗೆ ವ್ಲಾಗ್ ಎಂಡ್ ಮಾಡಾಕತ್ತೀವಿ ನೋಡ್ರಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋನು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದೆ ನೋಡೋದ ಸಿಗೋಣ್ರಿ. ಟಾಟಾ, ಬಾಯ್ ಬಾಯ್.